Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ವಾರದ ಕತೆ ಕಿಚ್ಚನ ಜೊತೆ SATURDAY EPISODE ರಿವ್ಯೂಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಓಕೆ, SATURDAY EPISODE ಬಗ್ಗೆ ಹೇಳೋದಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಒಂದು ಹಿಂಟ್ ಕೊಡ್ತಾ ಇದ್ದೀನಿ. ಒಂದು ಒಂದು ವಿಷಯನ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಈ ಒಂದು ಸೀಸನ್ ಏನಿದೆ, Bigg Boss Kannada season twelve ಏನಿದೆ, full of T R P T R P ಬಿಟ್ಟರೆ ಬೇರೆ ಏನೂ ಇಲ್ಲ. ಮೂರು ವಾರದ ನಂತರ ಅರ್ಧದಷ್ಟು ಕಂಟೆಸ್ಟೆಂಟ್ಗಳು ರಿಪ್ಲೇಸ್ಮೆಂಟ್ ಅಂದರೆ ಶಫಲ್ ಆಗ್ತಾರೆ. ಒಳಗಿರುವಂತಹ ಕಂಟೆಸ್ಟೆಂಟ್ಗಳು ಹೊರಗಡೆ ಬರ್ತಾರೆ. ಈ ಒಂದು ಪ್ಲೇಸಿಗೆ ಹೊಸ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಗಳ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ. ನೀವು ಹೆಂಗ್ ಮೇಡಮ್ ಇದು ಹೆಂಗೆ ಅಂತ ಕೇಳ್ಬೋದು. ಅದಕ್ಕಾಗೇನೆ ಬಿಗ್ ಬಾಸ್ ಅವರು ಮೂರು ವಾರಕ್ಕೆ ಒಂದು ಫಿನಾಲೆ ನಡೆಯುತ್ತೆ. ಈ ಸರಿ ಒಂದಲ್ಲ ಫಿನಾಲೆ, ಎರಡು ಫಿನಾಲೆ ಅಂತಂದಿದ್ದು ಅದಕ್ಕೋಸ್ಕರನೇ. ನೀವು ಆಯ್ತಾ ನನ್ನ ಮಾತು ನಂಬ್ತಿರೋ ಬಿಡ್ತಿರೋ ನಾನು your wish. ನನಗಿರುವ ಇನ್ಫಾರ್ಮೇಷನನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಏನೇ ಹೇಳಿದ್ರು ಅದನ್ನು ಕರೆಕ್ಟಾಗಿ ಹೇಳಿರ್ತೀನಿ. ಒಂದು ವಿಷಯನ ನೀವು ಎಲ್ಲರೂ ತುಂಬ ತಲೆಯಲ್ಲಿ ಫೀಡ್ ಮಾಡ್ಕೊಳ್ಳಿ. ಈ ಸರಿ ಕಂಟೆಸ್ಟೆಂಟ್ ಚೆನ್ನಾಗಿ ಗೇಮ್ ಆಡಬೇಕು, ಒಳ್ಳೆ ಟಿ ಆರ್ ಪಿ ಬರಬೇಕು, ಅವ್ರನ್ನ ನೋಡುವಂತಹ ಪ್ರೇಕ್ಷಕರ ಸಂಖ್ಯೆ ಜಾಸ್ತಿ ಆಗಬೇಕು, ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ದಿನ ಟ್ರೆಂಡ್ ಆಗಬೇಕು. ಅಂಥ ಕಂಟೆಸ್ಟೆಂಟನ್ನು ಮಾತ್ರ ಬಿಗ್ ಬಾಸ್ ಮನೆ ಒಳಗಡೆ ಇಟ್ಕೊಳ್ತಾರೆ. ಸುಮ್ಮನೆ ಬಿಗ್ ಬಾಸ್ ಮನೆ ಒಳಗಡೆ ತಿನ್ನ ಕೂತ್ನ ಮಿಚ್ಚರ್ ತಿನ್ನ ಅಂತ ಕಂಟೆಸ್ಟೆಂಟ್ಗಳನ್ನ ದಯವಿಟ್ಟು ಇಟ್ಕೊಳಲ್ಲ. ಮೂರು ವಾರಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ಇರುವಂತಹ ಅರ್ಧದಷ್ಟು ಕಂಟೆಸ್ಟೆಂಟ್ಗಳು ಸೆಫಲ್ ಆಗ್ತಾರೆ, ಹೊರಗಡೆ ಬರ್ತಾರೆ, ಅವರ ಬದಲಿಗೆ ಬೇರೆ ಕಂಟೆಸ್ಟೆಂಟ್ಗಳು ಬರ್ತಾರೆ. ಓಕೆನಾ? ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನೀವು ಇದನ್ನು ಬರೆದಿಟ್ಕೊಳ್ಳಿ. ಬೇಕಾದ್ರೆ ಮೂರು ವಾರ ಆದಮೇಲೆ ಮತ್ತೆ ನೀವು ಬೇಕಾದ್ರೆ ಈ ವಿಡಿಯೋ ಕೆಳಗಡೆ ಬಂದು ಕಮೆಂಟ್ ಮಾಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಸುದೀಪ್ ಸರ್ ಅವರೇ ಹೇಳುವ ರೀತಿ ಇಲ್ಲಿ ಯಾವ ದಯ ದಾಕ್ಷಣ ಏನೂ ಇಲ್ಲ. SATURDAY EPISODEನ ನೀವು ಯಾರ್ಯಾರು ನೋಡಿದ್ದೀರಾ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ. ಇಲ್ಲಿ ಯಾರನ್ನ ಯಾವಾಗ ಬೇಕಾದರೂ ಆಯಿತಾ ಗಂಟು ಮೂಟೆ ಕಟ್ಟಿ ಕಳಿಸ್ತಾರೆ ಹೊರಗಡೆ, ಆಯಿತಾ? ಇಲ್ಲಿ ದಯ ದಾಕ್ಷಿಣ್ಯ ಏನೂ ಇಲ್ಲ. ನೀನು ಗೇಮ್ ಆಡ್ತೀಯಾ, ನಿನ್ನ ಬಗ್ಗೆ ಆಯಿತಾ ಹೊರಗಡೆ ಪ್ರೇಕ್ಷಕರು ತುಂಬ ಗುದ್ದಾಡ್ಕೊಂಡು ಫೈಟ್ ಮಾಡ್ತಾ ಇದ್ದಾರಾ, ಒಳ್ಳೆ ಟ್ರೆಂಡ್ ಮಾಡ್ತಾ ಇದ್ದಾರಾ ಸೋಷಿಯಲ್ ಮೀಡಿಯಾದಲ್ಲಿ, ಶೋಕ್ ಟಿ ಆರ್ ಪಿ ಬರ್ತಿದೆಯಾ, ಅಷ್ಟೇ ಮ್ಯಾಟ್ರು. ಇಲ್ವಾ ನಿನ್ನನ್ನು ಪ್ಯಾಕಪ್ ಮಾಡಿ ಹೊರಗಡೆ ಹಾಕ್ತಾ ಇರ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದನ್ನ ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಓಕೆ, ಬ್ಯಾಕ್ ಟು SATURDAY EPISODEನ ಒಂದು ರಿವ್ಯೂಗೆ ಬರೋಣ. ಸ್ಟಾರ್ಟ್ ಆಗ್ತಿದ್ದಂಕನೇ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಆಯಿತಾ ಒಂದು ವೈಟ್ ಡ್ರೆಸ್ಸಲ್ಲಿ ಬರ್ತಾರೆ. ಅವ್ರನ್ನ ನೋಡೋಕ್ಕೆ ಚಂದ. ಈಗ ಬೇರೆ ಹೇರ್ ಸ್ಟೈಲ್ ಬೇರೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಎಂದಿನಂತೆ ಈ ಈ ಒಂದು ಸೀಸನ್ನಿನ ಫಸ್ಟ್ ಫಸ್ಟ್ ವಾರದ ಪಂಚಾಯತಿಗೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಬಂದರು. ಬಂದ ತಕ್ಷಣ ನಿಮ್ಮೆಲ್ಲರಿಗೂ ಗೊತ್ತು, ಶುಕ್ರವಾರ ನಡೆದಂಥ ವಿಷಯಗಳನ್ನ ನಮ್ಮ ಬಿಗ್ ಬಾಸ್ ಮನೆಯೊಳಗಡೆ ಏನಾಗಿದೆ ನೋಡಿ ಅಂತ ಹೇಳಿದರು. ನಾವು ನೋಡೋಕ್ಕೆ ಅಂತ ಹೋದರೆ ನಮ್ಮ ಕಾಕ್ರೋಜ್ ಅವರು ಅವ್ರದ್ದು ಕತೆ ಹೇಳ್ತಾ ಇದ್ರು. ಅಂತ ಹೇಳ್ತಾರ, ಮಾವಿನ ಬೀಜ ಎಂಥದ್ದು ಬೇವಿನ ಬೀಜ ಬಿತ್ತಿದ್ರೆ ಮಾವಿನ ಬೀಜ ಹುಟ್ಟುತ್ತಾ ಅಂತೇಳಿ ನಮ್ಮ ಅಶ್ವಿನಿ ಗೌಡ ಅವರಿಗೆ ಅವ್ರದ್ದೇ ಆದ ಒಂದು ಸ್ಟೋರಿ ಬಿಡ್ತಾ ಇದ್ರು. ನನಗೆ cockroach is a very preplanned ಅನ್ನಿಸ್ತಾ ಇದೆ. ಕಾಕ್ರೋಜು ತುಂಬ ಬ್ರಿಲಿಯಂಟಾಗಿ ಗೇಮ್ ಆಡ್ತಾ ಇದ್ದಾರೆ. ಓಕೆ, ಆಮೇಲೆ ಬರ್ತೀನಿ. ಓಕೆ, ಅದೆಲ್ಲ ಮಾತುಕತೆಗಳು, ಒಂಟಿ ಜಂಟಿಗಳ ಕತೆಗಳು ನಡೆದ ನಂತರ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟರು. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟುಗಳ ಜೊತೆ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣವೇ ಒಬ್ಬೊಬ್ರಿಗೂ ಆಯಿತಾ ತಗೊಂಡ್ರು ಅಂತಲೇ ಹೇಳ್ಬೋದು. ಅಂದರೆ ಸುತ್ಕೊಂಡು ಹೊಡೆದಂಗೆ ಹೇಳಿದರು ಆಯಿತಾ, ಸುತ್ಕೊಂಡು ಹೊಡೆದಂಗೆ ಹೇಳಿದ್ರು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ನೀವೇನು ಒಂಟಿಯಾಗಿದ್ದವ್ರು ಏನು ಕಿತ್ತು ದಬಾಕಿದ್ರಿ ಆಯಿತಾ, ನೀವು ಜಂಟಿಯಾಗಿದ್ದವ್ರು ಏನು ಕಿತ್ತು ದಬಾಕಿದ್ರಿ, ಎಲ್ಲದನ್ನು ಓಪನ್ ಆಗಿ ಹೇಳಿದರು. ಮತ್ತು ನೀವು ಈ ಥರನೇ ಆಡ್ತಾ ಇದ್ದರೆ ನಿಮ್ಮನ್ನು ನಾವು ಗುಂಪು ಗುಂಪಾಗೆ ಒಳಗೆ ಕಳಿಸ್ ಹೊರಗೆ ಕಳಿಸ್ತಾ ಇರ್ತೀವಿ, ನಾವೇನು ಕೇರ್ ಮಾಡಲ್ಲ ಅನ್ನೋ ರೀತಿಲಿ ಹೇಳಿದರು. ಎಲ್ಲರಿಗೂ ಒಂದೊಂದು ಕಿವಿ ಮಾತನ್ನು ಹೇಳಿದ್ರು. ಅದಲ್ಲದೆ ಮಲ್ಲಮ್ಮನ್ನ ಅಪ್ರಿಷಿಯೇಟ್ ಮಾಡಿದರು. ಮಲ್ಲಮ್ಮ ಸಿಂಗಲ್ಲಾಗಿ ಆಡ್ತಾ ಇದ್ದಾರೆ, ಸೂಪರಾಗಿ ಗೇಮ್ ಆಡ್ತಾ ಇದ್ದಾರೆ. ಮತ್ತು ಮಲ್ಲಮ್ಮ ಎಲ್ಲರಿಗಿಂತ ಶಾರ್ಪ್ ಆಗಿದ್ದಾರೆ, ಮತ್ತು ಸ್ಪೋರ್ಟಿವ್ ಸ್ಪೋರ್ಟಿವ್ನೆಸ್ ಗೇಮ್ ಆಡುವ ತಾಕತ್ತು ಮಲ್ಲಮ್ಮನಿಗಿದೆ ಅಂತ ಹೇಳಿದರು. ಅದೇ ರೀತಿ ಕಾಕ್ರೋಜು ಇದಾರಲ್ಲ, ಕಾಕ್ರೋಜಿಗೂ ಕೂಡ ಓಕೆ ನೀವು ಫೈನಲ್ ಕಂಟೆಂಡರ್ ಆಗಿದ್ದೀರಾ, ಓಕೆ ನೀವು ಹೆಂಗೆ ಗೇಮ್ ಆಡ್ತಿದ್ದೀರಾ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡಿದರು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಅದೇ ರೀತಿ ಆಯಿತಾ, ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನು ಅಂತ ನೋಡೋದಾದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರೇ ಹೇಳೋ ರೀತಿಯಾಗಿ ನಿಮ್ಮನ್ನು ಜಂಟಿ ಮಾಡಿ ಕಳಿಸಿದ್ದೇ ಒಳ್ಳೇದಾಯಿತು, ನೀವು ಒಂಟಿಯಾಗಿ ಆಡೋಕ್ಕೆ ಲಾಯಕ್ಕಿಲ್ಲ ಅನ್ನೋದನ್ನು ಹೇಳ್ತಾ ಇದ್ರು. ಹಾಗಾಗಿ ಯಾರು ನಿಮಗೆ ಜಂಟಿಯಾಗಿ ಒಳಗೋಗಕ್ಕೆ ವೋಟ್ ಮಾಡಿದ್ರಲ್ಲ, ಇಲ್ಲಿ ಕೂತಿದ್ರಲ್ವ ಆಯಿತಾ ಪ್ರೇಕ್ಷಕರು, ಅವ್ರಿಗೆ ನಾನು ಚಪ್ಪಾಳೆ ಕೊಡ್ತೀನಿ, ಕಿಚ್ಚನ ಚಪ್ಪಾಳೆ ಈ ವಾರ ಪ್ರೇಕ್ಷಕರಿಗೆ, ಅಂದರೆ ಅಲ್ಲಿ ಕೂತು ನೀವು ವೋಟ್ ಮಾಡಿದ್ರಲ್ಲ ಅವರಿಗೆ ಅಂತ ಹೇಳಿದರು. ಯಾಕೆ ಅಂದರೆ ಜಂಟಿ ಆಗಿ ಒಳಗೆ ಹೋದಂಥವರು ಏನೂ ಕೂಡ ಆಯಿತಾ ಇಂಪ್ಯಾಕ್ಟ್ ಮಾಡಲಿಲ್ಲ ಅನ್ನೋದನ್ನು ಹೇಳಿದರು. ಅದಲ್ಲದೆ ನೋಡಿ, ನಾನು ಅದನ್ನೇ ನಿಮಗೆ ಹೇಳ್ತಾ ಇದ್ದೆ, ಕಿಚ್ಚ ಯಾವಾಗ್ಲೂ ಒಂದೊಂದು ಹಿಂಟು ಕೊಡ್ತಿರ್ತಾರೆ, ಅದನ್ನು ತಲೆಗೆ ತಗೋಬೇಕು. ತಲೆಗೆ ತಗೊಂಡ್ರೆ ಬಿಗ್ ಬಾಸ್ ಮನೇಲಿ ಇರೋಕ್ಕಾಗೋದು. ಗಿಲ್ಲಿ ಅವ್ನು ಕ್ವಾಟ್ಲೆ ಮಾಡಲಿ ಏನೇ ಮಾಡಲಿ ಎಂಟರ್ಟೈನ್ಮೆಂಟ್ ಮಾಡ್ದ, ಸರಿಯಾ? ಅದು ಎಂಟರ್ಟೈನ್ಮೆಂಟ್ ಬೇಕಾಗಿರೋದು, ಎಂಟರ್ಟೈನ್ಮೆಂಟ್ ಬಿಟ್ಟು ಬೇರೆ ಏನೂ ಬೇಕಾಗಿಲ್ಲ. ಬಿಸ್ ಬಿಗ್ ಬಾಸ್ ಮನೆ ಅಂದ್ರೇ ಎಂಟರ್ಟೈನ್ಮೆಂಟು. ಹಾಗಾಗಿ ಜೋಡಿಯಾಗಿರುವ ಎಲ್ಲರಿಗೂ ಕೂಡ ಒಂದೊಂದು ಹಿಂಟು ಕೊಡ್ತಾ ಬಂದರು. ಕರಿಬಸಪ್ಪ ಮತ್ತು ಅಮೃತ್ ಅಮೃತ್ ಅವರಿಗೆ ಒಂದು ಹಿಂಟು ಕೊಟ್ಟರು, ನೀವೇನು ಮಾಡಿಲ್ಲ, ನೀವೇನೂ ಮಾಡಿಲ್ಲ ಅನ್ನೋದನ್ನು. ಅದೇ ರೀತಿ ನಮ್ಮ ಮಂಜು ಭಾಷಿಣಿ, ನಮ್ಮ ರಿಷಿಕಾ ಶೆಟ್ಟಿಯವ್ರಿಗೆ ಒಂದು ವಿಡಿಯೋ ಹಾಕಿ ತೋರಿಸಿದ್ರು, ನೀವು ಇದೇ ಮಾಡಿರೋದು ಈ ವಾರ ಅನ್ನೋದನ್ನು ತೋರಿಸಿದ್ರು. ಅದೇ ರೀತಿ ನಮ್ಮ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಅವರ ಕಾಮಿಡಿ ಚೆನ್ನಾಗಿತ್ತಂದರೆ ಎಂತ ಹೇಳ್ತಾರಲ್ಲ, ಅವರಿಬ್ಬರೂ ಕೂಡ ಜಂಟಿಯಾಗಿದ್ದರೂ ಕೂಡ ಆಯಿತಾ, ನಮ್ಮ ಚಂದ್ರಪ್ರಭರಿಗೆ ಒಂದು ಪ್ರಾಬ್ಲಮ್ ಏನು ಅಂದರೆ ಆ ಮನುಷ್ಯ ಯಾವಾಗಲೂ ಮೇಕಪ್ ಮಾಡ್ತಾರೆ ಆಯಿತಾ, ಏನೇನೋ ಒಂದೊಂದು ಇರುತ್ತೆ ಅವ್ರದ್ದು ಅನ್ನೋದು. ಆಮೇಲೆ ಅವರು ಯಾವ ಹೇಗೆ ನಮ್ಮ ಬಿಗ್ ಬಾಸ್ ಅವರು ಕೊಟ್ಟಂಥ ಸೀಕ್ರೆಟ್ ಟಾಸ್ಕನ್ನು ಆಡಿದ್ರಲ್ಲ, ಅದ್ರ ಬಗ್ಗೆಯೂ ಒಂದು ವಿಡಿಯೋ ತೋರಿಸಿದ್ರು. ಒಂದು ವಿಡಿಯೋ ತೋರಿಸಿದ್ಮೇಲೆ ಜಂಟಿಯಾಗಿದ್ದವ್ರನ್ನ ಕೇಳಿದರು, ಅವರು ಫಸ್ಟೇ ಹೋಗ್ತೀವಿ ಅಂತಂದಾಗ ನೀವು ಯಾಕೆ ಕಳಿಸಿದ್ರಿ, ಅವರು ಆಯಿತಾ ನಿಮಗೆ ಚೀಟ್ ಮಾಡಿ ಫೈನಲ್ ಕಂಟೈನರ್ ಕಂಟೆಂಟ್ ಕಂಟೆಂಡರ್ ಆಗಿದ್ದಾರೆ ಅಂದಾಗ ನೀವು ಯಾರೂ ಏನೂ ಮಾತಾಡಲಿಲ್ಲ. ಎಲ್ಲರೂ ಕೂಡ ಆಲ್ the best ಥರ ಹೇಳ್ತಾ ಇದ್ರಿ. ನೀವು ಶಬಾಷ್ ಓಕೆ, ನೀವು ಸೂಪರ್ ಅನ್ನೋ ರೀತಿ ಹೇಳ್ತಾ ಇದ್ರಿ. ಯಾರೂ ಕೂಡ ಅಲ್ಲಿ ಏನೂ ರಿಯಾಕ್ಟೇ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಹಾಗಾದರೆ ನಿಮಗೆ ನೀವು ಸೋತಿದ್ದು ಖುಷಿ ಆಯಿತಾ? ಹಾಗಾದರೆ ನೀವು ವಾರದಲ್ಲಿ ಒಂದು ಗೇಮು ನಿಮಗೆ ನೀವು ಗೆದ್ದಿಲ್ಲ ಜೋಡಿ ಆಗಿರೋರು, ಹಾಗಾದ್ರೆ ನಿಮ್ಗೆ ಖುಷಿನಾ ಅನ್ನೋ ರೀತಿಯೂ ನಮ್ಮ ಬಿಗ್ ಬಾಸ್ ಅವ್ರು ಹೇಳಿದರು. ಅದಲ್ಲದೆ ಬಿಗ್ ಬಾಸ್ ಇನ್ನೂ ಒಂದು ವಿಷಯನ ಹೇಳಿದ್ರು. ಏನಪ್ಪ ಅಂತಂದರೆ, ಇನ್ನೂ ಒಂದು ವಾರ ಆಗಿದೆ, ಒಂದು ವಾರದಲ್ಲೇ ಆಯಿತಾ ಕಂಟೆಸ್ಟೆಂಟ್ಗಳನ್ನ ಚೇಂಜ್ ಮಾಡಬೇಕು ಅಂತ ಬಂದರೆ ಖಂಡಿತವಾಗ್ಲೂ ಮುಖ ಮುಲಾಜ್ ನೋಡ್ದೇ ಕಂಟೆಸ್ಟೆಂಟ್ಗಳನ್ನ ಚೇಂಜ್ ಮಾಡ್ತೀವಿ. ನೀವು ಹನ್ನೊಂದು ಸೀಸನ್ನು ನೋಡಿದ್ದು ಒಂದು ಲೆಕ್ಕ, ಹನ್ನೆರಡನೇ ಸೀಸನ್ ಒಂದು ಲೆಕ್ಕ ಅನ್ನೋದನ್ನು ಹೇಳಿದ್ರು. ಹಂಗಾಗಿ ಹೇಳ್ತಾ ಇದ್ದೀನಿ, ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಬಿ ಪ್ರಿಪೇರ್ ಆಯಿತಾ. ಗೇಮ್ ಆಡಿ, ಗೇಮ್ ಆಡಲಿಲ್ಲ ಅಂತಂದರೆ ನೀವು ಗಂಟು ಮೂಟೆ ಕಟ್ಟೋದಂತೂ ಗ್ಯಾರಂಟಿ. ಇಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಆಯಿತಾ, ಒಂದು ವೀಕಲ್ಲಿ ಎರಡಾಗ್ಬೋದು, ನಾಲ್ಕಾಗ್ಬೋದು, ಆರಾಗ್ಬೋದು, ಎಷ್ಟು ಬೇಕಾದರೂ ಆಗ್ಬೋದು ಆಯಿತಾ. ಯಾಕೆ ಅಂತಂದರೆ ಇದು ಹತ್ತೊಂಬತ್ತು ಕಂಟೆಸ್ಟೆಂಟ್ಗಳ ಬಿಗ್ ಬಾಸ್ ಅಲ್ಲ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲು. ಇದು ಸುಮಾರು ಮೂವತ್ತು ಕಂಟೆಸ್ಟೆಂಟ್ಗಳವರೆಗೂ ಬಿಗ್ ಬಾಸ್ ಮನೆಗೆ ಬಂದು ಹೋಗುವುದು ನಡೆಯುತ್ತೆ. ಇದನ್ನು ನೀವು ಒಪ್ಕೊಂಡ್ರೆ ಒಪ್ಕೊಳ್ಳಿ, ಬಿಟ್ಟರೆ ಬಿಡಿ. ನನ್ನ ನನಗಿರುವಂಥ ಸೋರ್ಸು ನಿಮಗೆ ಹೇಳ್ತಾ ಇದ್ದೀನಿ. ಅಂದರೆ ಶಫಲ್ ಮಾಡ್ತಾ ಇರ್ತಾರೆ, ಪ್ರತಿ ವೀಕು ಒಬ್ಬರ ಇಬ್ಬರ ಮೂರು ಜನನ ಕಳಿಸ್ತಾ ಇರ್ತಾರೆ, ಅವ್ರ ಬದಲಿ ಇನ್ಯಾರೋ ಬರ್ತಾರೆ. ಅಂದರೆ ನಿಮಗೆ ಹೆಂಗೆ ಅಂತಂದರೆ ಅಲ್ಲಿ ಆಯಿತಾ ಕನ್ಸಿಸ್ಟೆಂಟಾಗಿ ಗೇಮ್ ಆಡಿ ಕಷ್ಟಪಟ್ಟು ಆಯಿತಾ ನಾನು ಅಲ್ಲಿ ಇರಲೇಬೇಕು ಅಂತೇಳಿ ಇರೋರೇನೆ ಇರೋರು. ಸುಮ್ಮನೆ ನಾಮಕೋಸ್ಗೆಗೆ ನಾವು ಇರ್ತೀವಿ ಅಂದವ್ರನ್ನ ಗಂಟು ಮೂಟೆ ಕಳಿಸ್ತಾ ಇರ್ತಾರೆ. ಇದಂತೂ ಇದು ನಾನು ನಿಮಗೆ ಹೇಳಿದ್ದೀನಿ. ಓಕೆ, ಅದಾದ ನಂತರ ನಮ್ಮ ಸುದೀಪ್ ಸರ್ ಅವರು ನಮ್ಮ ಮಲ್ಲಮ್ಮ ಆಯಿತಾ, ಮಲ್ಲಮ್ಮನ್ನ ಸೇವ್ ಮಾಡ್ತಾರೆ. ಫಸ್ಟ್ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಫಸ್ಟ್ ವೀಕಲ್ಲಿ ಫಸ್ಟ್ ಸೇವ್ ಆದಂಥವ್ರು ನಮ್ಮ ಮಲ್ಲಮ್ಮ. ಮಲ್ಲಮ್ಮ ನಿಜವಾಗ್ಲೂ ಕೂಡ ಮಲ್ಲಮ್ಮಂದೇ ಒಂದು ಸ್ಟೈಲ್ ಇದೆ ಗೇಮ್ ಆಡೋದು, ಗೊತ್ತಿ ಏನು ಗೊತ್ತಿಲ್ಲದೆ ಇರ್ಬೋದು, ಮುಗ್ದೇ ಇರ್ಬೋದು, ಆದರೂ ಕೂಡ ಮಲ್ಲಮ್ಮನಿಗೆ ತುಂಬಾ ಕಂಟ್ರೋಲ್ ಇದೆ ಮಾತಿನ ಬಗ್ಗೆ, ಮತ್ತು ಹೆಂಗೆ ಗೇಮ್ ಆಡಬೇಕು, ಏನು ಮಾತನಾಡಬೇಕು ಅದೆಲ್ಲ ತುಂಬ ಚೆನ್ನಾಗಿದೆ, ಫೋಕಸ್ ತುಂಬ ಚೆನ್ನಾಗಿದೆ. ನಾವು ಏನಕ್ಕೆ ಬಂದಿದ್ದೀವಿ ಅಷ್ಟು ಮಾತ್ರ ಆಯಿತಾ, ಅದು ತುಂಬ ಚೆನ್ನಾಗಿ ಅರ್ಥ ಆಯಿತು. ಅದಲ್ಲದೆ ಯಾರೋ ನಮ್ಮ ಯಾರಪ್ಪ ಅವ್ರ ಹೆಸರು, ಧ್ರುವಂತವ್ರು, ಧ್ರುವಂತವ್ರಿಗೆ ಬುದ್ಧಿ ಹೇಳಿದರು ಕಿಚ್ಚ ಸುದೀಪ್ ಸರ್ ಅವರು. ನೀವೇನು ಮಲ್ಲಮ್ಮನಿಗೇನು ಹೇಳ್ಕೊಡೋದು ಬೇಕಾಗಿಲ್ಲ, ಮಲ್ಲಮ್ಮ ಚೆನ್ನಾಗಿ ಗೇಮ್ ಆಡ್ತಾಯಿದ್ರೆ ನಿನ್ನ ಗೇಮನ್ನ ನೀನು ಮುಚ್ಕೊಂಡು ಆಡು ಅನ್ನೋ ರೀತಿ. ಯಾಕೆಂದರೆ ಧ್ರುವಂತು ಪಾಪ ಮಲ್ಲಮ್ಮನಿಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಬಟ್ ಧ್ರುವಂತು ಗೊತ್ತಿಲ್ಲ, ಮಲ್ಲಮ್ಮ ಶೀ ಸ್ಮಾರ್ಟ್ ಆಯಿತಾ, ಧ್ರುವಂತಿಗಿಂತ ತುಂಬ ಸ್ಮಾರ್ಟ್ ಇದ್ದಾರೆ ಮಲ್ಲಮ್ಮ. ಮಲ್ಲಮ್ಮನಿಗೆ ಯಾರ ಒಂದು ಇದು ಸಪೋರ್ಟು ಬೇಕಾಗಿಲ್ಲ. ಯಾಕೆಂತಂದರೆ ಮಲ್ಲಮ್ಮನ ವಯಸ್ಸಿಗೆ, ಮಲ್ಲಮ್ಮನ ಅನುಭವಕ್ಕೆ, ಮಲ್ಲಮ್ಮ ಇಂಥ ಹದಿನೆಂಟು ಕಂಟೆಸ್ಟೆಂಟ್ ಅಲ್ಲ, ಲಕ್ಷಾಂತರ ಜನ ನೋಡಿರ್ತಾರೆ ಅವ್ರ ಲೈಫಲ್ಲಿ, ಅವ್ರಿಗೆ ಗೊತ್ತು ಹೇಗಿರಬೇಕು ಅನ್ನೋದು. ಹಾಗಾಗಿ ಧ್ರುವಂತವರಿಗೆ ಸ್ವಲ್ಪ ಬುದ್ಧಿ ಹೇಳಿದರು ಈಗೆಲ್ಲ ಹಾಗೆ ಅನ್ನೋದನ್ನು. ಅದಾದ ನಂತರ ಒಂಟಿಯಾಗಿರೋರಿಗೆ ತಗುಲ್ಕೊಂಡ್ರು, ಏನೇನು ಮಾಡಿದ್ರೆ ಹೇಳ್ಕೊಂಡು ಬನ್ನಿ ಅಂತ. ಆಯಿತಾ, ಅಲ್ಲಿ ಯಾರೂ ಕೂಡ ಅವ್ರಿಗೆ ಕರೆಕ್ಟ್ ರೀಸನ್ನೇ ಇರಲಿಲ್ಲ. ಜಾಹ್ನವಿ ಅವರು ನಾನು ರಾಣಿಯಾಗಿರೋದ್ರಿಂದ ನಾನು ಮೇಕಪ್ ಮಾಡ್ಕೊಳ್ತಾ ಇದ್ದೆ ಅಂತಂದರು. ಅದೇ ರೀತಿ ನಮ್ಮ ಯಾರು ಅಶ್ವಿನಿ ಗೌಡ ಅವರು ಅವರೇ ನನಗೆ ರಾಜಮಾತೆ ಅಂತ ಕೊಟ್ಟಿದ್ದಾರೆ, ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡಿದ್ದೀನಿ ಅಂತ ಅಂದರು. ನಮ್ಮ ಬಿಗ್ ಬಾ ಯಾರು ಕಿಚ್ಚ ಸುದೀಪ್ ಸರ್ ಅವ್ರು ಹೇಳಿದರು, ನೀವೇ ರಾಜಮಾತೆ ಅಂತ ಮಾಡಿ ರಾಜಮಾತೆ ಅವ್ರ ಪಾಡಿಗೆ ಅವ್ರು ಗೇಮ್ ಮಾಡಿದ್ರು, ನೀವೇನು ಮಾಡಿದ್ರಿ ಅಂತ ಕೇಳಿದ್ರು. ಫಸ್ಟ್ ಆಫ್ ಆಲ್ ಒಂಟಿಯಾಗಿ ಗೇಮ್ ಮಾಡಿದ್ದು ನಮ್ಮ ಮಲ್ಲಮ್ಮ ಬಿಟ್ಟರೆ ನೀವೆಲ್ಲರೂ ಗುಂಪಾಗೇ ಇದ್ರಿ, ನೀವೆಲ್ಲ ಗುಂಪುಗಾರಿಕೆ ಮಾಡಿದ್ರಿ ಅನ್ನೋದನ್ನು ಓಪನ್ ಆಗೇ ಹೇಳಿದರು. ನಾನು ನಿಮಗೆ ಮೊನ್ನೆ ಎಪಿಸೋಡಲ್ಲೇ ಹೇಳಿದ್ದೆ, ಕಾಕ್ರೋಚ್ ಮತ್ತು ಅಶ್ವಿನಿ ಗೌಡ ಎಲ್ಲರೂ ಅವರೊಂದು ಪ್ಲ್ಯಾನ್ ಮಾಡ್ಕೊಂಡು ಗೇಮ್ ಆಡ್ತಿದ್ದಾರೆ ಅನ್ನೋದನ್ನು ಹೇಳಿದ್ದೆ. ನಾನು ಓಪನ್ ಆಗಿ ಹೇಳಿದ್ರು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಅದೆಲ್ಲ ಆದ ನಂತರ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಓಕೆ ಆಯಿತು ನೆಕ್ಸ್ಟು ಎಪಿಸೋಡಲ್ಲಿ ಸಿಗೋಣ ಅಂತೇಳಿ ಬಾಯ್ ಬಾಯ್ ಹೇಳಿದ್ರು. ಅದಾದ ನಂತರ ನಮ್ಮ ಮಂಗಳೂರಿನ ಹುಡುಗಿ, ನಮ್ಮ ಉಡುಪಿ ಹುಡುಗಿ, ಆಯಿತಾ, ನಮ್ಮ ತುಳುನಾಡಿನ ಹುಡುಗಿ ರಕ್ಷಿತಾ ಅವ್ರನ್ನ ನಮ್ಮ ಸುದೀಪ್ ಸರ್ ಅವರು ವೇದಿಕೆಗೆ ಬರ್ಮಾಡ್ಕೊಳ್ತಾರೆ. ಯಪ್ಪ ಯಪ್ಪ, ನೀವು ನಂಬಲ್ಲ, ಒಂದು ಫೈವ್ ಮಿನಿಟ್ಸು, ಅದು ಫೈವ್ ಮಿನಿಟ್ಸು ನಕ್ಕಿದೀವಿ ಅಂದ್ರೆ ಅಷ್ಟಿಷ್ಟು ನಕ್ಕಿಲ್ಲ, ಆಯ್ತಾ, ಅಷ್ಟು ನಕ್ಕಿದೀವಿ. ಐದು ನಿಮಿಷ ನಮ್ಮನ್ನು ನಗಿಸ್ಬಿಟ್ಲು ರಕ್ಷಿತಾ. ನಿಜ ಸೂಪರ್. ಅಂದರೆ ನೋಡು, ಅದು ಮಾತನಾಡೋದನ್ನ ತುಂಬ ಚೆನ್ನಾಗಿ ಮಾತನಾಡೋದು ಬೇರೆ, ಬರೋ ಬರದ ಭಾಷೆಯಲ್ಲಿ ಆಯಿತಾ ನಾನೇನು ತಪ್ಪು ಮಾಡಬಾರ್ದು, ನಾನು ಕನ್ನಡದಲ್ಲೇ ಮಾತನಾಡಬೇಕು ಅಂತ ಟ್ರೈ ಮಾಡೋದು ಬೇರೆ. ಅಂದರೆ ರಕ್ಷಿತಾ ಅವಳಿಗೆ ಬರಲ್ಲ ಕನ್ನಡ ಭಾಷೆ, ಅದನ್ನು ಎಷ್ಟು ಸ್ವಚ್ಛವಾಗಿ ಮಾತನಾಡೋಕ್ಕೆ ಟ್ರೈ ಮಾಡ್ತಾಳೆ, ಅದ್ರ ಜೊತೆ ಸ್ವಲ್ಪ ತುಳು ಕೂಡ ಮಿಕ್ಸ್ ಆಗುತ್ತೆ. ನಿಜವಾಗ್ಲೂ ಗ್ರೇಟ್ ಗ್ರೇಟ್ ಅಂತೀನಿ. ಮನ್ಸು ಮಾಡಿದರೆ ರಕ್ಷಿತಾ ಇಂಗ್ಲೀಷಲ್ಲಿ ಮಾತನಾಡ್ಬೋದು. ಎಸ್ ಸರ್ I know, ಆಯಿತಾ, she is well educated. ನಮ್ಮ Rakshita she is educated girl, ಇಂಗ್ಲೀಷಲ್ಲಿ ಮಾತನಾಡ್ಬೋದು. ನೋ, ಎಲ್ಲೋ ಅಲ್ಲೊಂದೋ ಇಲ್ಲೊಂದು ಓಡಿಸ್ಬಿಟ್ರೆ ಆದಷ್ಟು ಕನ್ನಡದಲ್ಲಿ ಮಾತನಾಡೋಕ್ಕೆ ಟ್ರೈ ಮಾಡ್ತಾಳೆ. ಅದು ಆಯಿತಾ ಕನ್ನಡಕ್ಕೆ ರಕ್ಷಿತಾ ಕೊಡುವಂತಹ ಮರ್ಯಾದೆ, ಆಯಿತಾ. ಯಾರು ಕನ್ನಡ ಬರಲ್ಲ ಅಂತಿರಲ್ಲ, ಅದು ಆಯಿತಾ ರಕ್ಷಿತಾ ಕನ್ನಡ ಕೊಡುವ ಮರ್ಯಾದೆ. ಮಾತಾಡ್ಬೋದು ಇಂಗ್ಲೀಷಲ್ಲಿ, ಸರ್ ನನಗೆ ಹಿಂಗಾಯ್ತು ಸರ್ ಇಂಗ್ಲೀಷ್ ಪಟ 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 ಹೇಳಿ ಬಿಸಾಕ್ಬೋದು. ನೋ, ಇದು ಕನ್ನಡ ಶೋ, ನಾ ಕನ್ನಡದಲ್ಲಿ ಮಾತನಾಡಬೇಕು ಅಂತೇಳಿ ಅಷ್ಟು ಅಚ್ಚುಕಟ್ಟಾಗಿ ಕನ್ನಡ ಮಾತನಾಡಿದರು ರಕ್ಷಿತಾ. ನಮ್ಮ ಬಿಗ್ ಬಾಸ್ ಅವ್ರ ಮನೆಯಲ್ಲಿ ನಿಜವಾಗ್ಲೂ ಕೂಡ ರಕ್ಷಿತಾ ಮನೆ ಒಳಗಡೆ ಕಾಲು ಇಟ್ಟಾದ್ಮೇಲೆ ಏನಾಗುತ್ತೆ ಅನ್ನೋದು ನಾನು ವೆಯ್ಟ್ ಮಾಡ್ತೀನಿ. ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ಬೋದು ರಕ್ಷಿತಾ ಅನ್ನೋದನ್ನ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ವೇದಿಕೆ ಮೇಲೆ ನಮ್ಮ ಕಿಚ್ಚ ಸರು ಕೇಳಕ್ಕೆ ನಿಂತ್ಕೊಂಬಿಟ್ರು. ನಮ್ಮ ರಕ್ಷಿತಾ ಆಯಿತು ಹೋಗಿ ಏನು ಮಾಡ್ತೀನಿ, ಇಲ್ಲ ಸರ್ ನಾನು ಹೋಗಬೇಕು ಸರ್, ನಾನು ರೀಸನ್ ಕೇಳ್ತೀನಿ ಸರ್, ನನ್ನ ಯಾಕೆ ನೀವು ಹೊರಗೆ ಹಾಕಿದ್ರಿ, ನಾನು ರೀಸನ್ ಕೇಳ್ತೀನಿ ಸರ್, ಆಯಿತು ತಪ್ಪಲ್ವಾ ಸರ್, ಯಾರು ನಮ್ಮ ಸ್ಪಂದನ ಮತ್ತು ಬಾಲು ಅವರು ಹೊರಗೆ ಒಳಗೆ ಇದ್ದಾರೆ ಅಂದರೆ ನಾನು ಯಾಕೆ ಇರಬಾರ್ದು ಸರ್? ಅದು ಬಾಲು ನಮ್ಮ ಮಾಳು ನಮ್ಮ ಸುದೀಪ್ ಸರ್ ಅವ್ರಿಗೆ ರಕ್ಷಿತನ ನೋಡಿ ಅವ್ರು ನೋಡ್ತಾ ನಿಂತ್ಬಿಟ್ರು ಮಾತಾಡೋದನ್ನ, ಅವ್ರಿಗೆ ಅವ್ರಿಗೆ ಖುಷಿ ಆಯಿತು. ಆಮೇಲೆ ನೀವು ಹೋದ ತಕ್ಷಣ ಏನು ಮಾಡ್ತೀರಿ ಸರ್, ಆ ಬಿಳಿ ಶರ್ಟ್ ಸರಿಗೆ ನಿನ್ನೂ ಗೊತ್ತಾಯಿಲ್ಲ ಯಾರು ಬಿಳಿ ಶರ್ಟ್ ಅಂತ, ಅದು ಧನುಷ್ ಕೊಡ ಪಾಪ. ನಾನು ಮೊನ್ನೆ ನಿಮಗೆ ಮೊನ್ನೆ ಎಪಿಸೋಡಲ್ಲಿ ಹೇಳಿದೆ, ಅವರು ನಮ್ಮ ಬಿಗ್ ಬಾಸ್ ಟೀಮ್ ಜೊತೆನೇ ಇದ್ದಾರೆ ರಕ್ಷಿತ್ ಅವರು ಅಂತೇಳಿ. ಯಾಕೆಂದರೆ ಮನೆಗೆ ಕೂಡ ಹೋಗಿಲ್ಲ ಅವರು, ಬಿಗ್ ಬಾಸ್ ಟೀಮ್ ಜೊತೆನೇ ಇದ್ದಾರೆ. ತಮಿಳಲ್ಲಿ ಕೂಡ ಇದೇ ರೀತಿ ಕಾಪಿ ಆಗಿದೆ, ಹಾಗಾಗಿ ತಮಿಳಿಗೊಂದು ಕನ್ನಡ ಕಾಪಿ ಮಾಡಿದ್ದಾರೆ ಅಂತ. ಹಾಗಾಗಿ ರಕ್ಷಿತಾ ತುಂಬ ಚೆನ್ನಾಗಿ ಸ್ಟೇಟ್ ಸ್ಟೇಜಾಗಿ ಮಾತನಾಡಿದರು. ಸುದೀಪ್ ಸರ್ರೇ ಒಂದು ಗಳಿಗೆ ಎಲ್ಲ ಕೇಳಿಸ್ಕೊಂತ ನಗ್ತಾ ಇದ್ರು. ಇಲ್ಲ ಸರ್, ನಾನು ಬಿಡಲ್ಲ ಸರ್, ನಾನು ಹೋಗಿ ರೀಸನ್ ಕೇಳ್ತೇನೆ, ನನ್ನನ್ನು ಹೊರಗೆ ಯಾಕೆ ಹಾಕಿದ್ರು ಅವರು, ಯಾರು ಕೂಡ ನನಗೆ ಸಪೋರ್ಟ್ ಮಾಡಲಿಲ್ಲ ಆಯಿತಾ, ನಾನು ಒಳಗೆ ಹೋಗ್ತೇನೆ, ನಾನು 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 ಹೊರಗೆ ಬರಲ್ಲ, ಮತ್ತೆ ನಾನು ಆಡ್ತೇನೆ ಗೇಮು ಆಯಿತಾ. ಅವರು ಕವರ್ ನೋಡಿ ಆಯಿತಾ, ಬರೀ ಕವರ್ ನೋಡಿ ನನ್ನನ್ನು ಎಣಿಸಿದ್ದಾರೆ ಆಯಿತಾ, ನಾನು ನಾನು ಗೇಮ್ ಆಡಲ್ಲ, ನನಗೆ ಏನಿಲ್ಲ ತಲೆಯಲ್ಲಿ ಅಂತ ಆಯಿತಾ. ಯಾವಾಗಲೂ ಕವರ್ ನೋಡಬಾರ್ದು, ಒಳಗಡೆ ನೋಡಬೇಕು ಆಯಿತಾ. Super Rakshitha, all the best, welcome to Bigg Boss Kannada season twelve, rock ಮಾಡು. ಅದೇ ರೀತಿ ನಿನಗೆ ಸಪೋರ್ಟ್ ಮಾಡಿದಂತಹ ನಮ್ಮ ಸೌತ್ ಕೇಂದ್ರದ ಜನತೆ, ಮ್ಯಾಂಗ್ಳೂರು, ಉಡುಪಿ, ಕರಾವಳಿ ಭಾಗದ ಅಷ್ಟು ಹುಡುಗರುಗಳು ಹುಡುಗರುಗಳು ಯುವಕರು, ಅದಲ್ಲದೆ ಅಬ್ರಾಡಲ್ಲಿರುವಂತಹ ತುಂಬ ಜನ ರಕ್ಷಿತನಿಗೆ ಸಪೋರ್ಟ್ ಮಾಡಿದ್ದಾರೆ. ಅದು ಯು ಕೆ ಇರ್ಬೋದು, ಯು ಎಸ್ ಎ ಇರ್ಬೋದು, Saudi Arabia, Dubai, Kuwait, Oman, Singapore, ತುಂಬ ತುಂಬ ಕಡೆಯಿಂದ ನಮ್ಮ ರಕ್ಷಿತಾ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಮಂಗಳೂರಿನ ಮೀನು ರಕ್ಷಿತಾಗೆ ಅಬ್ರಾಡಿಂದನೂ ಕೂಡ ಅಷ್ಟು ಸಪೋರ್ಟ್ ಸಿಕ್ಕಿದೆ. ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನನಗೆ ಹೆಂಗೆ ಗೊತ್ತಾಯಿತು ಅಂದ್ರೆ, ಕಮೆಂಟಲ್ಲಿ ನಾನು ನಂಗೆ ಗೊತ್ತಾಗಿದೆ, ನನ್ನ ಇದ್ರಲ್ಲಿ ಗೊತ್ತಾಗಿದೆ ನನಗೆ ನಮ್ಮ ರಕ್ಷಿತಾ ಅವರಿಗೆ ಎಷ್ಟು ಜನ ಸಪೋರ್ಟ್ ಮಾಡಿದ್ದಾರೆ ಹೊರಗಡೆ ಅಬ್ರಾಡಲ್ಲಿರೋರು ಅಂತ. ಅಂದರೆ ಇದು ಕಾರಣ ಇಷ್ಟೇ. ಯಾಕೆ ಅಂತಂದರೆ ರಕ್ಷಿತನ ವಿಡಿಯೋಗಳನ್ನ ತುಂಬ ಜನ ವೀಕ್ಷಣೆ ಮಾಡ್ತಾರೆ. ರಕ್ಷಿತನಿಗೆ ಕನ್ನಡ ಬರದೇ ಇರ್ಬೋದು, ಬಟ್ ಕನ್ನಡನ ತುಂಬ ಸ್ವಚ್ಛವಾಗಿ ಮಾತನಾಡೋಕೆ ಬರುತ್ತೆ. ತುಳು ಮತ್ತು ಕನ್ನಡನ ಮಿಕ್ಸ್ ಮಾಡಿ ಮಾತನಾಡ್ತಾರಲ್ವ ರಕ್ಷಿತಾ, ಅದನ್ನು ಕೇಳೋಕ್ಕೆ ಒಂದು ಖುಷಿ. ಯಾಕೆ ಅಂದರೆ ನಮ್ಮ ರಕ್ಷಿತ ಒಂದು ನಾನು ನೋಡಿದ್ದು ಆಯಿತಾ ಒಂದು ವಿಡಿಯೋ, ಎಂಥದಪ್ಪ ಅದು, ಗುಜ್ಜೆ ಅಂದರೆ ಜಾಕ್ ಫ್ರೂಟಿಂದು ಒಂದು ಉಪ್ಪಾಡು ಮಾಡೋ, ಅಂದರೆ ಉಪ್ಪಿನಕಾಯಿ ಮಾಡೋದು. ಆ ಜಾಕ್ ಫ್ರೂಟ್ ಉಪ್ಪಾಡನ್ನು ಆ ಹುಡುಗಿ ಮಾಡಿದ ರೀತಿ, ಆ ಕಷ್ಟಪಟ್ಟಿದ್ದ ರೀತಿ ಇದೆಯಲ್ಲ, ಅದನ್ನು ತಂದು ಕುಯ್ದು ತೊಳೆದು ನಿಜವಾಗ್ಲೂ ಇದೆಯಲ್ಲ, ಅದು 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 ಆ ಕಾಡಲ್ಲಿ, ಅದೇ ಒಂದು ನೀರು ಹರಿಯೋ ಜಾಗದಲ್ಲಿ ಆ ವಿಡಿಯೋ ಎಲ್ಲ ಮಾಡೋದಿದೆಯಲ್ಲ, ಅದನ್ನೆಲ್ಲ ಮಾಡಿ ನಮಗೆ ತೋರಿಸಿ ಅದರಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಕೊಡೋದಿದೆಯಲ್ಲ, ಅದರಲ್ಲಿ ನೀವು ಕನ್ನಡದಲ್ಲಿ ತಪ್ಪಾಗಿ ಮಾತಾಡುತ್ತೆ ಅದು ಇದು ಅದನ್ನೆಲ್ಲ ಪಕ್ಕಕ್ಕಿಡ್ರಿ. ತಪ್ಪಾಗಿ ಮಾತನಾಡೋದಲ್ಲ, ಬರ್ದಿದ್ದ ಭಾಷೆ ಅಲ್ಲೊಂದು ಇಲ್ಲೊಂದು ಗ್ರಾಮರ್ ಮಿಸ್ಟೇಕ್ ಆಗುತ್ತೆ. ಅದನ್ನು ನೀವು ನೋಡೋ ಕಣ್ಣೋಟದಲ್ಲಿರೋದು ಏನಂದರೆ, ನೋಡೋರು ಅಂತ ಹಳದಿ ಕಣ್ಣಲ್ಲಿ ನೋಡೋರಿಗೆ ಭೂಲೋಕವೆಲ್ಲ ಹಳದಿಯಾಗೆ ಕಾಣುತ್ತಂತೆ. ನೀವು ನೋಡೋ ಕಣ್ಣೋಟ ಸರಿ ಇದ್ದರೆ, ನೀವು ಕೇಳಿಸ್ಕೊಳೋ ಕಿವಿ ಸರಿ ಇದ್ದರೆ ಯಾವ ಭಾಷೆ ಆದರೂ ನಿಮಗೆ ಕರೆಕ್ಟಾಗಿ ಕೇಳಿಸುತ್ತೆ. ಅವಳು ಯಾವತ್ತೂ ಡಬಲ್ ಮೀನಿಂಗಲ್ಲಿ ತಪ್ಪಾಗಿ ಮಾತನಾಡಿಲ್ಲ. ಕನ್ನಡ ಕೆಲವೊಂದು ಸರಿ ಒಂದೊಂದು ಮಿಸ್ಟೇಕ್ ಆಗುತ್ತೆ, ಅದನ್ನೆಲ್ಲ ನೀವು ಬರ್ಕೊಂಡು ಕೂತ್ಕೊಂಡ್ರಾಗಲ್ಲ. ಒಟ್ಟಾರೆಯಾಗಿ ರಕ್ಷಿತಾ ಮತ್ತೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಬಂದರು. ಈ ಸ್ಯಾಟರ್ಡೆ ಎಪಿಸೋಡ್ ವಾರದ ಕತೆ ಕಿಚ್ಚನ ಜೊತೆ ಈ ಎಪಿಸೋಡ್ ನೋಡಿದಾಗ ನನಗೊಂದು ಅನಿಸಿದ್ದೇನು ಗೊತ್ತಾ, ಕಂಟೆಸ್ಟೆಂಟ್ಗಳಿಗೆ ಆಯಿತಾ not A easy. ಈ ಸರಿ ಇರುವ ಕಂಟೆಸ್ಟೆಂಟ್ಗಳಿಗೆ ಬಿಗ್ ಬಾಸು ಅಷ್ಟು ಈಸಿಯಾಗಿಲ್ಲ. ಯಾರು ಯಾವಾಗ ಬೇಕಾದರೂ ಹೋಗ್ಬೋದು, ಯಾರು ಯಾವಾಗ ಬೇಕಾದರೂ ಚೇಂಜ್ ಆಗ್ತಾ ಇರ್ಬೋದು, ಸಫಲ್ ಆಗ್ತಾ ಇರ್ಬೋದು. ಇವ್ರ ಬದಲು ಇನ್ನೊಬ್ರು ಯಾರೋ ಬರ್ಬೋದು, ಇಲ್ಲ ಇವ್ರೊಂದು ರಾತ್ರಿ ಒಂದು ಎಲಿಮಿನೇಟ್ ಮಾಡಿ ಕಳಿಸ್ಬೋದು. ಏನೇನೋ ಸಮಥಿಂಗ್ is ಇದೆ ಆಯಿತಾ. ನೀವು ಇದನ್ನು ಒಪ್ಕೊಳ್ಳೇಬೇಕು. ಯಾರು ಈ ವಾರ ಎಲಿಮಿನೇಟ್ ಆಗೋದು ಅಂತ ನೋಡಿದರೆ ಅಮಿತ್ ಮತ್ತು ಕರಿಬಸಪ್ಪ ಹಾಕ್ತಾರೆ ಅಂತ ಒಂದು ಸುದ್ದಿ ಇದೆ. ಇನ್ನು ಕೆಲವರು ಹೇಳ್ತಾರೆ ಅಭಿಷೇಕ್ ಮತ್ತು ಅಶ್ವಿನಿ ಅಂತ. ನನಗೆ ಅಭಿಷೇಕ್ ಅಶ್ವಿನಿನ ತೆಗಿತಾರಾ ಅಂತ ನೋಡೋದಾದರೆ ಇಲ್ಲ, ತೆಗೆದ್ರೆ ಕರಿಬಸಪ್ಪ ಮತ್ತು ಅಮಿತ್ ಅವ್ರನ್ನ ತೆಗಿಬೋದು. ನಾನು ಅದ್ರ ಬಗ್ಗೆ ಡೀಟೇಲ್ ವಿಷಯನ ತಗೊಂಡು ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ನನ್ನ ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಎಪಿಸೋಡಿನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.